ಎಷ್ಟು ಮಂದಿ ಗೊತ್ತು ನಾನು ನಿಮ್ಗೆ? ಕೈ ಎತ್ರಿ. ಟೆಂತರ ನೀವು? ಟೆಂತರ ಉಳ್ದಾರ ಸೆವೆಂತ್ ಏಟ್ತ್ ಬೇರೆ ಸ್ಕೂಲ್ನಾಗ ಇದ್ದಾಗ ಬಂದಿರ್ತಿದ್ದೆ ನಾನು. Very good, very good. ಪರಿಚಯ ಇದಾನ ಅನ್ನಂಗ ಆತಲ್ಲ. ಸಾಕು ಸಾಕು. ಓಕೆ, ಎಲ್ಲರೂ ಪಾಸ್ಬುಕ್ ಇದಾವ? ಎಲ್ಲರೂ ಅದಾವಲ್ಲ? ಯಾರು ಇಲ್ಲ ಅನ್ನೋರು ಇದ್ರಿ ಪಾಸ್ಬುಕ್ ಎಲ್ಲ ಇಲ್ವಾ? ಮತ್ತೆ ಯಾರು ಪಾಸ್ಬುಕ್ ಇಲ್ಲ? ಯಾರಿಲ್ಲ? ಎದ್ ನಿಂತ್ಕೋರಿ. ಇಲ್ಲಮ್ಮ, ಯಾಕಿಲ್ಲ? ನೀವ ಮಾಡಿಸಿಲ್ಲ ಅಥವಾ ನೀವು ಬ್ಯಾಂಕಿಗೆ ಹೋದ್ರು ಬ್ಯಾಂಕ್ನವ್ರು ಮಾಡಿಕೊಟ್ಟಿಲ್ಲ ಅಂತ ಅಕೌಂಟ್ ಮಾಡಿಕೊಟ್ಟಿಲ್ಲ ನಿಮ್ಗೆ? ಯಾವ ಬ್ಯಾಂಕ್ನಾಗ? ಕಲ್ಲೇದವ್ರು ಕೆನರಾ ಬ್ಯಾಂಕ್. ಇನ್ನೊಂದ್ಸರಿ ಹೋಗು, ಎರಡು ಅಕೌಂಟ್ ಹಾಕ್ಬೇಕು, ನಿಂದ ಆಗ್ಬೇಕಲ್ಲಮ್ಮ. ಹಾ, ಹೇಳಿರ್ತೀನಿ. ಅಲ್ಲಿ ಹೋಗಿ ಬ್ಯಾಂಕಿಗೆ ಹೋಗ್ತೇನೆ, ಆಮೇಲೆ ಹೋಗಿ ಇದು ಮಾಡ್ತೇನೆ. ಏನು ಕರೆಕ್ಟ್ ಐತೆ ಹೇಳ್ರಿ. ಆಧಾರ್ ಕಾರ್ಡ್ ಬೇಕು? ಹಾ? ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು. ಯಾರು ಒಬ್ರು ಎದ್ದು ನಿಂತ್ಕೊಂತೀರಾ? ನೀ ಕೊಟ್ಟು ಬಂದಮ್ಮ ಬ್ಯಾಂಕಿಗೆ? ಏನೇನ್ ಕೊಟ್ಟು ಬಂದಿ ಡಾಕ್ಯುಮೆಂಟ್ಸ್ ಹೇಳು. ಕರೆಕ್ಟ್ ಐತೆ ಹೇಳು. ಏನದು ಹೇಳಿದ್ದು ಈಗ? ದೃಢೀಕರಣ ಪತ್ರ ಎಲ್ಲಿದು? ಶಾಲೆಯದು. ಯಾಕ ದೃಢೀಕರಣ? ಒಂದು ಕುದೇರಿ ಬಿಡು. ದೃಢೀಕರಣ ಪತ್ರ ಯಾಕೆ ಬೇಕು? ನೀವು ವಿದ್ಯಾರ್ಥಿಗಳಾಗಿರೋದ್ರಿಂದ, ಶಾಲೆ ವಿದ್ಯಾರ್ಥಿಗಳು ಅಂತೇಳಿ ದೃಢೀಕರಣ ಬೇಕು. ಅದ್ರಾಗ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್ ಅದನ್ನು ಬರೆದು ಈ ಶಾಲೆಯಲ್ಲಿ ನೀವು ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಓದ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಾಗ್ಬೇಕಲ್ಲ. ಅದಕ್ಕೆ KYC documents ಅಂತ ಹೇಳ್ತೀವಿ, ಅಥವಾ ನಿಮ್ಮ ಗ್ರಾಹಕನನ್ನು ತಿಳಿ ಅಂತ ಹೇಳ್ತೀವಿ. ಅಂದ್ರೆ ನೀವು ಯಾರಂತ ಗೊತ್ತಾಗ್ಬೇಕು ಬ್ಯಾಂಕಿಗೆ. ಈಗ ಒಂದ ಹೆಸರಿನವರು ಒಂದ ಅಡ್ರೆಸ್ನವರು ಇಬ್ಬಿಬ್ರು ಹೋಗ್ಬಿಟ್ರೆ ಬ್ಯಾಂಕಿಗೆ ಅಂದ್ರೆ ಹೆಸರು ಮೇಲೆ ರೊಕ್ಕ ತುಂಬಬೇಕಾಗತ್ತಿ. ನಿನ್ ರೊಕ್ಕ ಅವ್ರಿಗೆ ಹೋತು, ಅವ್ರ ರೊಕ್ಕ ನಿನಗ್ ಬಂತು, ಹಂಗಾಗಬಾರ್ದಲ್ಲ. ನೀವೇ ಹೋಗ್ಬೇಕು ಬ್ಯಾಂಕಿಗೆ ಅಂತಂದಾಗ, ಅಥವಾ ನೀವು ಬ್ಯಾಂಕಿಂದ ಏನೋ ಸೌಲಭ್ಯ ತಗೋಬೇಕಂದ್ರೆ ನೀವೇ ಅಂತ ಗೊತ್ತಾಗ್ಬೇಕು ಅವ್ರಿಗೆ. ಅದಕ್ಕೆ KYC documents ಅಂತೀವಿ. ಸೊ ಅಕೌಂಟ್ ಮಾಡ್ಸಕ್ ಏನ್ ಬೇಕು? ಈಗ ಸದ್ಯಕ್ಕಂತೂ ಆಧಾರ್ ಕಾರ್ಡ್ ಕಂಪಲ್ಸರಿ ಇದೆ. ನಿಮಗಾದ್ರೆ ಆಧಾರ್ ಕಾರ್ಡು, ಶಾಲಾ ದೃಢೀಕರಣ ಪತ್ರ ಅದು ಸಾಕು. ಬ್ಯಾಂಕ್ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಒಂದು, ಎರಡು ಅಥವಾ ಮೂರು ಫೋಟೋನ ತಗೊಂಡು ಬ್ಯಾಂಕಿಗೆ ಹೋಗಿ ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಿ ಬ್ಯಾಂಕಿಗೆ ಕೊಟ್ರೆ ಅಕೌಂಟನ್ನು ಮಾಡಿಕೊಡ್ತಾರೆ ನಿಮ್ಗೆ, ಸರಿನಾ? ಅದೇ ರೀತಿ ದೊಡ್ಡವ್ರಿಗೆ ಆದ್ರೆ, 18 ವರ್ಷದ ಮೇಲ್ಪಟ್ಟವ್ರಿಗೆ ಆದ್ರೆ ಏನ್ ಡಾಕ್ಯುಮೆಂಟ್ಸ್ ಬೇಕು? ಆಧಾರ್ ಕಾರ್ಡ್ ಬೇಕು, ಅವ್ರದ್ದು ವೋಟರ್ ID ಇದ್ರೆ ವೋಟರ್ ID ಬೇಕು, ಡ್ರೈವಿಂಗ್ ಲೈಸೆನ್ಸ್ ನಡೆಯುತ್ತೆ. Then passport ಕೂಡ ಕೊಟ್ಟು ಅಕೌಂಟನ್ನು ಮಾಡಿಸ್ಬೋದು. ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. 50,000ದ ಮೇಲೆ ನೀವೇನಾದ್ರು ಟ್ರಾನ್ಸಾಕ್ಷನ್ ಮಾಡ್ತೀರಿ ಬ್ಯಾಂಕಲ್ಲಿ ಅಂದ್ರೆ ಪ್ಯಾನ್ ಕಾರ್ಡ್ ಬೇಕು. ಅಥವಾ ನಮ್ಗೆ ಯಾವ ಇಲ್ಲ ರೀ ಇವು ಡಾಕ್ಯುಮೆಂಟ್ಸ್ ಅಂತ, ನರೇಗಾದ ಕೆಲ್ಸಕ್ಕೆ ಹೋಗ್ತಾರಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಹೋಗಿರ್ತಾರಲ್ಲ, ಪಂಚಾಯತಿಂದ ನರೇಗಾ ಕೂಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅದ್ರದ್ದು ಜಾಬ್ ಕಾರ್ಡ್ ಇದ್ರು ಕೂಡ ಅದರಿಂದನೂ ಕೂಡ ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸ್ಕೋಬಹುದು. ಕ್ಲಿಯರ್ ಆಯ್ತಾ ಇದು? ಇದು ಅಕೌಂಟ್ ಓಪನ್ ಮಾಡಿಸ್ಕೊಳಕ್ ಬೇಕಾಗಿರ್ತಕ್ಕಂಥವು ಡಾಕ್ಯುಮೆಂಟ್ಸ್. ಏನೋ ಪ್ರಾಬ್ಲಮ್ ಐತೆ ಅನ್ನೋರು ಯಾರಿಲ್ಲಲ್ಲ? ಯಾರಿಲ್ಲಲ್ಲ? ಓಕೆ, ಸರಿ. ಈಗ ಅಕೌಂಟ್ ಬಗ್ಗೆ ಹೇಳಿದೆ, ಅಕೌಂಟ್ ಬಗ್ಗೆ ಹೇಳಿದೆ. ಬ್ಯಾಂಕ್ನವ್ರು ಬರೀ ಅಕೌಂಟ್ ಅಷ್ಟೇ ಮಾಡಿಸ್ಕೊಡ್ತಾರ, ಮತ್ತೇನ್ ಬೇರೆ ಕೆಲಸ ಅವ್ರದ್ದು?
ಲೋನ್ ಕೊಡ್ತಾರ. ನಿಮ್ ಸ್ಕೂಲ್ನಾಗ ನೋಡು, ಕರೆಕ್ಟ್ ಲೋನ್ ಕೊಡ್ತಾರ ಅಂತೇಳಿ ಒಂದನೇ ಸಲ ಆನ್ಸರ್ ಹೇಳ್ರಿ ನೀವ. ಬೇರೆ ಯಾರು ಹೇಳ್ತಾರ ಗೊತ್ತಾ? ಏ ಸರ, ನಾವು ಇಷ್ಟು ರೊಕ್ಕ ಇಡ್ತೇವ್ರಿ, ನಾವ್ ಇಟ್ಟದ್ ರೊಕ್ಕ ಕೊಡ್ತೇವ್ರಿ ವಾಪಸ್ಸು, ಅದಕ್ಕೆ ಬಡ್ಡಿ ಯಾಕೆ ಕೊಡ್ತಾ ಇರಿ ಇಲ್ಲ ಬರ್ ತಿಳ್ಕೊಂತ ಕೂತಾರ. ಬ್ಯಾಂಕ್ನವ್ರು ಏನ್ ಮಾಡ್ತಾರ? ಲೋನ್ ಅನ್ನ ಕೊಡ್ತಾರೆ. ಲೋನ್ ಯಾಕೆ ಕೊಡೋದು ಬ್ಯಾಂಕ್ನವ್ರು? ನೀವು ಕೊಟ್ಟಿರೋ ರೊಕ್ಕ ಕೂಡ, ಕೊಟ್ಟಿದ್ ರೊಕ್ಕ, ನೀವು ಬ್ಯಾಂಕಿನ ತುಂಬಿದ ರೊಕ್ಕ ಅಲ್ಲಿ ಹಂಗ ಇಟ್ಕೋಬೋದಲ್ಲ, ಲೋನ್ ಯಾಕೆ ಕೊಡ್ಬೇಕ? ಒಬ್ರ ಎದ್ದಿನ ಗುಣಗುಣ ಅಂದ್ರೆ ಯಾರಿಗೂ ಕೇಳಲ್ಲ ಅದು. ಒಬ್ರು ಯಾರು ಕರೆಕ್ಟ್ ಆಗಿ ಹೇಳ್ಬಿಡ್ರಿ ಜೋರಿಗೆ, ಲೋನ್ ಯಾಕೆ ಕೊಡ್ಬೇಕು ಬ್ಯಾಂಕ್ನವ್ರು?
ನಮಗೆ ಸಾಲ ಕೊಡ್ತಾರೆ, ಯಾಕಂದ್ರೆ ಅವರು ನಮಗೆ ಇದು ಏನಾನ ಕೆಲಸ ಅರ್ಜೆಂಟ್ ಇರ್ತದೆ ನೋಡ್ರಿ, ಅವ್ರು ಸಾಲ ಕೊಟ್ಟು ಸಹಾಯ ಮಾಡ್ತಾರೆ ಅವ್ರು.
ಕೆಲಸ ಅರ್ಜೆಂಟ್ ಇರ್ತೈತಿ, ಸಹಾಯ ಮಾಡ್ತಾರ. ಅಂದ್ರ ಎದಕ್ಕರ ನಮಗ್ ಲೋನ್ ಬೇಕಂದ್ರ ಲೋನ್ ಕೊಡ್ತಾರ.
ಸಹಾಯ
ಲೋನ್ ಯಾಕೆ ಕೊಡ್ಬೇಕಂತ ಕೇಳತ್ತೀನಿ ನಾನು.
ಅವರಿಗೆ ಬಡ್ಡಿ ದುಡಿಲಿ ಅಂತಂದು ಕೊಡ್ತಾರೆ.
ಬಡ್ಡಿ
ದುಡ್ಡು ಹೆಚ್ಚಾಗ್ಬೇಕಂತಂದು ಕೊಡ್ತಾರೆ.
ಬಂದ್ರು ಸಾಕು. ಸರಿ, ಬ್ಯಾಂಕ್ನವ್ರು ಯಾಕೆ ಸಾಲ ಕೊಡ್ಬೇಕು? ಮೊದ್ಲು ಏನ್ ಮಾಡ್ತಾರ? ನೀವು ಬ್ಯಾಂಕ್ನಾಗ ರೊಕ್ಕ ಇಡ್ತೀರಾ, ಅದಕ್ಕೆ ಬಡ್ಡಿ ಯಾಕೆ ಕೊಡ್ಬೇಕ ಬ್ಯಾಂಕ್ನವ್ರು? ಅದಕ್ಕೆ ಬಡ್ಡಿ ಕೈಲಿ ಯಾಕೆ ಕೊಡ್ಬೇಕು ಅವ್ರು? ಇಲ್ಲ, ಅದಕ್ಕೆ ಏನ್ ಮಾಡ್ಬೇಕು? ಒಬ್ಬೊಬ್ರು ಕರೆಕ್ಟ್ ಆಗಿ ಆನ್ಸರ್ ಹೇಳ್ಬೇಕು.
ಏ, ತಪ್ಪಾಗ್ಲಿ ಹೇಳ್ರಿ.
ತಪ್ಪರ ಇರ್ಲಿ ಸರಿ ಇರ್ಲಿ ಹೇಳ್ರಿ ಬೇಗ ಬೇಗ.
ತಪ್ಪಾಗ್ಲಿ ಹೇಳ್ರಿ.
ಯಾರು ಹೇಳಿದ್ರೆ ಕರೆಕ್ಟ್ ಇದು ಆನ್ಸರ್ ಅದು? ಎದಾರ ಕೊಡ್ತಾರ ಸಾಲ ಬ್ಯಾಂಕ್ನವ್ರ?
ಎಜುಕೇಶನ್ ಲೋನ್ ಅಂತ ಕೊಡ್ತಾರೆ.
ಯವ್ವ, ಸೀದಾ ಎಜುಕೇಶನ್ ಲೋನ್ ಹೋಗ್ಬಿಟ್ಟು ಯಾವ ಮಕ್ಕಳೇ? ವೆರಿ ಗುಡ್, ಕುತ್ಕ. ಅದಕ್ಕೆ ನಿಮ್ಮ ಸ್ಕೂಲಿಗೆ ಇಷ್ಟ ಆಗೋದು, ನಿಮ್ಮ ಸ್ಕೂಲಿಗೆ ಪ್ರತಿ ವರ್ಷ ತಪ್ಪಸ್ಲಾರ್ದಂಗ್ ಬರೋದು. ಕರೆಕ್ಟ್ ಆಗಿ ಆನ್ಸರ್ ಕೊಡ್ತೀರಿ. ಎಜುಕೇಶನ್ ಲೋನ್ ಯಾರು ಹೇಳಂಗಿಲ್ಲ ಯಾವ ಸ್ಕೂಲ್ನಾಗ. ಬೇರೆ ಎಲ್ಲ ಹೇಳ್ತಾರ, ಸರ ಅದನ್ನ ತಗೊಳಕ್ರಿ, ಇದನ್ನ ತಗೊಳಕ್ರಿ, ಅದನ್ನ ಕೊಡಕ್ ಲೋನ್ ಮತ್ತೆ ಮತ್ತೆ ಅಂತಿರ್ತಾನೆ. ಅವ್ರು ಯಾಕೆ ಎಜುಕೇಶನ್ ಲೋನ್ ಬರ್ಲಿ ಅಂತ ಕೇಳ್ತಿರ್ತೇನೆ, ಹೇಳಂಗಿಲ್ಲ. ಕಡೆಗೆ ಆ ಟೀಚರ್ಸ್ ಮುಲ್ಯಾಕ ಕುಂತಿರ್ತಾರ. ಅದು ನಾ ಕೇಳಿ ಕೇಳಿ ಸಾಕಂಗ. ಸರಿ, ಎಜುಕೇಶನ್ ಲೋನ್ ವೆರಿ ಗುಡ್. ಮತ್ತ ಬೇರೆ ಅದು ಕೊಡ್ತಾರ? ಕುರಿ ಸಾಕಾಣಿಕೆಗೆ ಕೊಡ್ತಾರ. ವೆರಿ ಗುಡ್, ಕರೆಕ್ಟ್ ಇದೆ.
ಟ್ಯಾಕ್ಟ್ರಿ ಮೇಲೆ ಲೋನ್ ಕೊಡ್ತಾರ್ರಿ, ಮನಿ ಮೇಲೆ ಲೋನ್ ಕೊಡ್ತಾರ್ರಿ, ಮನಿ ಮ್ಯಾಲ, ಆಕಳ ಮ್ಯಾಗು, ಹೊಲದ ಸಾಲದ ಮ್ಯಾಗು.
ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್, ಮನಿ ಮ್ಯಾಗ, ಮತ್ತ ಆಕಳ ಮ್ಯಾಗ, ಮತ್ತ ಹೊಲದ ಉತ್ತಾರ ಕೊಟ್ರ. ವೆರಿ ಗುಡ್. ಕೃಷಿ ಲೋನ್ ಅಥವಾ ವ್ಯವಸಾಯ ಸಾಲ ಅಂತ ಹೇಳ್ತೀವಿ. ವೆರಿ ಗುಡ್. ಮತ್ತ ಮತ್ತೆ ಯಾರು ಹೇಳ್ತೀರಿ? ಅವಿ, ನಿನ್ನ ಹೆಸರೇನು? ಅಶ್ವಿನಿ, ಲಕ್ಷ್ಮಿ.
ಸರ, ವೈಯಕ್ತಿಕ ಲೋನ್ ಕೊಡ್ತಾರೆ.
ಆಕಿಗೆ ಬಿಟ್ರೆ ಅದಕ್ಕೆ ಒಂದು ಲೋನ್ ಕೊಡ್ತಾರೆ. ನೀವು ಗಾಡಿ ತಗೊಂಡು ಲೋನ್ ಅನ್ನ ತಗೊಂಡು ಗಾಡಿ ತಗೊಂಡು ಏನಾಗ್ತದ ಕಟ್ಕೊಡ್ಬೋದು ನೀವು. ಓಕೆ, ಸರಿ. ಮತ್ತ ಹೇಳ್ತೀರಿ, ಬ್ಯಾಂಕ್ ಅಂದ್ರೆ ಏನು? ಬ್ಯಾಂಕ್ ಅಂದ್ರೆ ಏನ್ ಯಾರು ಹೇಳ್ತೀರಿ? ನನ್ನ ಡೆಫಿನೇಷನ್ ಕರೆಕ್ಟ್ ಆಗಿ. ಬ್ಯಾಂಕ್ನವ್ರಿಗೆ ನೀವು ರೊಕ್ಕ ಇಡ್ತೀರಿ, ಓಕೆ, ದುಡ್ಡು ಇಸ್ಕೊಂತಾರ. ನೆಕ್ಸ್ಟ್ ಬ್ಯಾಂಕ್ನವರು ಸಾಲ ಕೊಡ್ತಾರ, ಓಕೆ. ಎರಡು ಸೇರಿ ಏನಾದ್ರು ಒಂದು ಡೆಫಿನೇಷನ್ ಹೇಳಕ್ಕಾಗತ್ತೆ?